ಎಸ್ ವೀಕ್ಷಕರೇ, welcome back to another video. Nomination ಪ್ರಕ್ರಿಯೆ ಮುಗ್ದಿದೆ. ಈಗ ಯಾರ್ಯಾರು ಯಾರ್ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ಕೂಡ ಇಲ್ಲಿ ಗೊತ್ತಾಗಿದೆ. ನಿನ್ನೆ ಬಿಗ್ ಬಾಸ್ ಲೈವ್ ಅಲ್ಲಿ ಸುಮಾರು 11:30 12 ಗಂಟೆವರೆಗೂ ಸುಮಾರು 2 ತಾಸು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಆಗಿದೆ. ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ತಳ್ಳೋದಿತ್ತಲ್ವಾ, ಎಲ್ಲರೂ ಕೂಡ ಸ್ವಿಮ್ಮಿಂಗ್ ಪೂಲ್ ತಳ್ಳಿದ್ದಾರೆ. ಆದರೆ ಕೆಲವೊಬ್ರು ಕೊಟ್ಟಿರೋ ರೀಸನ್ ಸಿಲ್ಲಿ ಸಿಲ್ಲಿ ಅಂತ ಅನ್ಸುತ್ತೆ. ತುಂಬಾನೇ ಪರ್ಸನಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ ಕೆಲವೊಬ್ರು. ಅಂದ್ರೆ ನಾಮಿನೇಷನ್ ವಿಚಾರ ಅಂತಂದ್ರೆ ಸ್ವಲ್ಪ ಸೀರಿಯಸ್ನೆಸ್ ಇರಬೇಕು. ಯಾರಿಗೂ ಕೂಡ ಸೀರಿಯಸ್ನೆಸ್ ಇರಲಿಲ್ಲ ಕೆಲವೊಬ್ಬರು ಸ್ಪರ್ಧಿಗಳಿಗೆ. ಬಟ್ ಕೆಲವೊಬ್ಬರು ಸ್ಪರ್ಧಿಗಳಂತೂ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಬನ್ನಿ, ಯಾರ್ಯಾರು ಇಲ್ಲಿ ಯಾರ್ಯಾರಿಗೆ ಹೆಸರು ಹೇಳಿದ್ರು ಅಂತ ಅಂದ್ಬಿಟ್ಟು. ಇವಾಗ ಏನೊಂದು ಟೋಪಿ ಕೊಟ್ಟಿದ್ರು ಅಂದ್ರೆ ಚೈತ್ರ ಕುಂದಾಪುರ ಅವರು ಈ ವಾರದ ಕ್ಯಾಪ್ಟನ್ ಆದ್ರು. ಸ್ಪಂದನ ಅವ್ರಿಗೆ ಯಾವಾಗಲೂ ಕೂಡ ಲಕ್ಕು ಲಕ್ಕು ಅಂತ ಮಾತಾಡ್ತಿದ್ವಿ. ಸ್ವಲ್ಪ ಲಕ್ಕು ಚೈತ್ರ ಅವ್ರಿಗೆ ತಿರುಗಿದೆ ಅಂತ ಗೊತ್ತಾಗ್ತಿದೆ. ಯಾವಾಗಲೂ ಕೂಡ ಲಕ್ ಒಂದೇ ಇದ್ರೆ ಆಗಲ್ಲ, ಬಟ್ ಸ್ವಲ್ಪ ಎಫರ್ಟ್ ಕೂಡ ಇರಬೇಕಲ್ವಾ ಅಂತ ಹೇಳೋದು. ಅದಕ್ಕೋಸ್ಕರನೇ ಇಲ್ಲಿ ಚೈತ್ರ ಅವರು ಎಫರ್ಟ್ ಕೂಡ ಹಾಕಿದ್ರು. ಅದಕ್ಕೆ ಈ ವಾರದ ಕ್ಯಾಪ್ಟನ್ ಕೂಡ ಇಲ್ಲಿ ಆಗಿದ್ದಾರೆ. ಅದಕ್ಕೆ ನೋಡಿ, ಕ್ಯಾಪ್ಟನ್ ಅಂತ ಆಗಿದ ತಕ್ಷಣ ಒಂದು ಕ್ಯಾಪ್ಟನ್ಸಿ ರೂಮ್ ಕೂಡ ಓಪನ್ ಆಯಿತು. ಯಾಕಂದ್ರೆ ಲಾಕ್ ಮಾಡಿದ್ರು, ರೂಮ್ ಕೂಡ ಓಪನ್ ಆಯಿತು. ನಿನ್ನೆ ಇಲ್ಲಿ ಬರ್ತಾರೆ, ಸ್ವಲ್ಪ ಒಂದು ನಾಮಿನೇಷನ್ ವಿಚಾರನ ಬಿಗ್ ಬಾಸ್ ಹೇಳ್ತಾರೆ, ಎಲ್ಲರೂ ಕೂಡ ಚರ್ಚೆ ಮಾಡಿ ಮಾತಾಡಿ ಅಂತ ಅಂದ್ಬಿಟ್ಟು. ಎಲ್ಲರೂ ಬಾಯಲ್ಲೂ ಕೂಡ ಬರೋ ಹೆಸರು ಏನಪ್ಪಾ ಅಂತಂದ್ರೆ ಧ್ರುವಂತ್ ಅವ್ರು ಇರ್ಬೋದು, ಅಶ್ವಿನಿ ಅವ್ರು ಇರ್ಬೋದು, ಸ್ಪಂದನ ಅವ್ರು ಇರ್ಬೋದು. ಇಲ್ಲಿ ಗಿಲ್ಲಿ ಅವ್ರ ಹೆಸರನ್ನ ತಗೊಂತಾರೆ. ಪಾಪ ಗಿಲ್ಲಿ ಅವ್ರು ಹೋಗ್ಬಿಟ್ಟು ಸ್ಪಂದನ ಅವ್ರ ಜೊತೆನೆ ಇಲ್ಲಿ ಮಾತಾಡ್ತಾರೆ. ಎಲ್ಲರೂ ಕೂಡ ಕಳ್ಳೆಪುಟ್ಟಿ 10-11 ಜನ ನನಗಿಲ್ಲ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಗಿಲ್ಲಿಯವರು ಕೂಡ. ಹೌದು, ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಟಾರ್ಗೆಟ್ ಮಾಡಿದ ತಕ್ಷಣ ಅವ್ರು ಈಚೆ ಬರಲ್ಲ, ಖಂಡಿತವಾಗ್ಲೂ ಜನ ಕೈ ಬಿಡಲ್ಲ. ಬನ್ನಿ, ಯಾರ್ಯಾರು ಯಾರ್ಯಾರನ್ನ ನಾಮಿನೇಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ನಿನ್ನೆನೆ ಇಲ್ಲಿ ಎಪಿಸೋಡ್ ಮುಗಿಬೇಕಾದ್ರೆ ಸುಮಾರು 3 ಜನ ಯಾರ್ಯಾರು ನಾಮಿನೇಟ್ ಮಾಡಿದ್ರು ಅಂತ ಗೊತ್ತಾಯ್ತು. ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಬಿಗ್ ಬಾಸ್ ಹೇಳಿರೋದೇನಪ್ಪ ಅಂತಂದ್ರೆ ಟೋಪಿಗಳು ಇಟ್ಟಿದ್ದಾರೆ. 0 ಟೋಪಿ ಮತ್ತೆ 1 ಮತ್ತೆ 2 3 4 5 ಈ ರೀತಿಯಾಗಿ ಚೈತ್ರ ಅವರು ಯಾರ್ಯಾರಿಗೆ ಯಾವ್ಯಾವ ಟೋಪಿ ಕೊಡ್ತಾರೆ ಅಷ್ಟು ಜನನ ಅವರು ನಾಮಿನೇಷನ್ ಮಾಡ್ಬೋದು. ಒಬ್ಬ ವ್ಯಕ್ತಿಗೆ 0 ಕೊಟ್ಟರು ಅಂತಂದ್ರೆ ಅವರು ನಾಮಿನೇಷನ್ನೇ ಮಾಡಂಗಿಲ್ಲ. ನಿನ್ನೆ ಇಲ್ಲಿ ಫಸ್ಟ್ ಇಲ್ಲಿ ಅಶ್ವಿನಿ ಅವ್ರಿಗೆ 0 ಕೊಡ್ತಾರೆ. ಟೋಪಿ ಏನಿದೆ ಆ ಟೋಪಿ 0 ಅಂತ ಕೊಟ್ಟರೆ ಅವ್ರು ಯಾರನ್ನೂ ಕೂಡ ನಾಮಿನೇಟ್ ಮಾಡಂಗಿರಲ್ಲ. ಅವ್ರು ಕೊಟ್ಟಿದ್ದು, ಚೈತ್ರ ಅವ್ರು ಕೊಟ್ಟಿದ್ದು ಕರೆಕ್ಟ್ ಆಗಿತ್ತು ನಿಜವಾಗ್ಲೂ ಕೂಡ. ಅದು ಅಶ್ವಿನಿ ಅವ್ರಿಗೆ ಅವರು ನಾಮಿನೇಟ್ ಯಾರನ್ನೂ ಕೂಡ ಮಾಡಲಿಲ್ಲ. ರಕ್ಷಿತಾ ಅವ್ರಿಗೂ ಕೂಡ ಅಷ್ಟೇ, ಆ ಒಂದು ಟೋಪಿ 0 ಅಂತ ಕೊಟ್ಟರು, ಅವರು ಕೂಡ ಇಲ್ಲಿ ನಾಮಿನೇಟ್ ಮಾಡೋಕ್ಕಾಗಲಿಲ್ಲ ಯಾರನ್ನೂ ಕೂಡ. ನೆಕ್ಸ್ಟ್ ಇಲ್ಲಿ 1 ಅನ್ನೋ ಟೋಪಿನ ಇಲ್ಲಿ ರಘು ಅವ್ರಿಗೆ, ಮಾಳು ಅವ್ರಿಗೆ, ರಾಶಿಕ್ ಅವ್ರಿಗೆ ಕೊಡ್ತಾರೆ. ಟೋಟಲ್ 1 ಅನ್ನೋ ಟೋಪಿ 3 ಇತ್ತು. ರಘು ಅವ್ರಿಗೆ, ಮಾಳು ಅವ್ರಿಗೆ ಮತ್ತೆ ರಾಶಿಕ್ ಅವ್ರಿಗೆ 3 ಜನ ಕೊಡ್ತಾರೆ. ಎರಡನೇ ಟೋಪಿ ನಂಬರ್ 2 ಅಂತ ಇರೋದು ಸ್ಪಂದನ ಅವ್ರಿಗೆ, ಕಾವ್ಯ ಅವ್ರಿಗೆ ಕೊಡ್ತಾರೆ. ನಂಬರ್ 3 ಟೋಪಿ ಬಂದ್ಬಿಟ್ಟು 2 ಇರುತ್ತೆ, ಸೂರಜ್ ಅವ್ರಿಗೆ, ಧ್ರುವಂತ್ ಅವ್ರಿಗೆ ಕೊಡ್ತಾರೆ. ಮತ್ತೆ ನಂಬರ್ 4 ಅನ್ನೋದು ಇಲ್ಲಿ 2 ಟೋಪಿಗಳಿರುತ್ತೆ, ಒಂದು ರಜತ್ ಅವ್ರಿಗೆ, ಒಂದು ಗಿಲ್ಲಿ ಅವ್ರಿಗೆ ಕೊಡ್ತಾರೆ. 5 ಅನ್ನೋ ಟೋಪಿ ಒಂದೇ ಇರುತ್ತೆ, ಅದನ್ನ ಇಲ್ಲಿ ಧನುಷ್ ಅವರು ಕೊಡ್ತಾರೆ. ಇನ್ನು ಮಾಳು ಅವ್ರು ಬಂದ್ಬಿಟ್ಟು ಸ್ಪಂದನ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅವರು ವೀಕ್ ಆಗಿದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಹೌದು, ವೀಕ್ ಆಗಿ ಕಾಣಿಸ್ಕೊಂತಿದ್ದಾರೆ. ಸ್ವಲ್ಪ ಕಾಲ್ಗೂ ಕೂಡ ಇಲ್ಲಿ ಏಟ್ ಬಿದ್ದಿದೆ. ಸ್ವಲ್ಪ ಆಕ್ಟಿವ್ ಆಗಿದ್ರು, ಬಟ್ ಕಾಲ್ಗೆ ಏಟ್ ಬಿದ್ಮೇಲಂತೂ ಸಿಕ್ಕಾಪಟ್ಟೆ ಅವರು ವೀಕ್ ಆಗಿದ್ದಾರೆ ಅಂತ ಅನ್ನಿಸ್ತದೆ. ಮಾಳು ಅವ್ರು ಕೊಟ್ಟಿದ್ದ ರೀಸನ್ ಕರೆಕ್ಟ್ ಆಗಿ ಇತ್ತು. ನಿನ್ನೆ ತೋರಿಸಿದ್ರು, ಸ್ವಿಮ್ಮಿಂಗ್ ಪೂಲ್ ಆಲ್ರೆಡಿ ತಳ್ಳಿದ್ರು. ನೆಕ್ಸ್ಟ್ ಇಲ್ಲಿ ರಘು ಅವ್ರಿಗೂ ಕೂಡ 1 ಟೋಪಿ ಕೊಟ್ಟಿರ್ತಾರಲ್ವಾ, ಅಂದ್ರೆ ಯಾರನ್ನ ಒಬ್ಬರನ್ನ ನಾಮಿನೇಟ್ ಮಾಡಬೇಕು. ಅವ್ರು ಬಂದ್ಬಿಟ್ಟು ಧ್ರುವಂತವ್ರನ್ನ ನಾಮಿನೇಟ್ ಮಾಡ್ತಾರೆ. ಅವ್ರು ಕೊಟ್ಟಿದ್ದ ರೀಸನ್ ಕರೆಕ್ಟ್ ಆಗಿತ್ತು. ಸ್ವಲ್ಪ ಅಸಹ್ಯವಾಗಿ ಅಸಭ್ಯವಾಗಿ ಮಾತಾಡ್ತಾರೆ ಅಂತ ರಘು ಅವ್ರು ಹೇಳಿದ್ರು. ಹೌದು, ಅವ್ರು ಅದೇ ರೀತಿಯಲ್ಲಿ ಮಾತಾಡೋದು. ನೆಕ್ಸ್ಟ್ ಇಲ್ಲಿ ರಾಶಿಕಾ ಅವರು, ಅವ್ರಿಗೂ ಒಂದಂತ ಕೊಟ್ಟಿದ್ದಾರೆ ಟೋಪಿ. ಅವರು ಕೂಡ ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಇದು ಎಕ್ಸ್ಪೆಕ್ಟೆಡ್ ಬಿಡಿ. ಏನಕ್ಕೆ ಅಂತಂದ್ರೆ ರಾಶಿಕಾ ಅವ್ರಿಗೆ ಗಿಲ್ಲಿ ಅವ್ರ ಕಾಮಿಡಿ ಇಲ್ಲಿ ಇಷ್ಟ ಆಗಲ್ಲ. ಮತ್ತೆ ಇಲ್ಲಿ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಕಾಮಿಡಿ ಅಂತಲ್ಲ, ಗಿಲ್ಲಿ ಅವ್ರ ಕಂಡ್ರಣೆ ಇಲ್ಲಿ ರಾಶಿಕಾ ಅವ್ರಿಗಾಗಲ್ಲ. ಅದಕ್ಕೆ ಇಲ್ಲಿ ಒಂದು ಓಟ್ ಇರೋ ಕಾರಣ ಕಳೆದ ವಾರನೂ ಕೂಡ ಗಿಲ್ಲಿ ಅವ್ರನ್ನೇ ನಾಮಿನೇಟ್ ಮಾಡಿದ್ರು, ಈ ವಾರನೂ ಕೂಡ ಇಲ್ಲಿ ರಾಶಿಕಾ ಅವರು ಗಿಲ್ಲಿ ಅವ್ರನ್ನೇ ಇಲ್ಲಿ ನಾಮಿನೇಟ್ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ 2 ಟೋಪಿ ಕೊಟ್ಟಿದ್ದು ಸ್ಪಂದನ ಅವ್ರಿಗಲ್ವಾ, ಅವರು ರಕ್ಷಿತಾ ಅವ್ರನ್ನ ಮತ್ತೆ ರಜತ್ ಅವ್ರ ಹೆಸರನ್ನ ತಗೊಂತಾರೆ. ರೀಸನ್ ಏನಪ್ಪಾ ಅಂತಂದ್ರೆ ಎಲ್ರಿಗೂ ಕೂಡ ಗೊತ್ತು, ರಕ್ಷಿತಾ ಅವರು ನಾಮಿನೇಷನ್ ವಿಚಾರ ಅಂತ ಬಂತು ಅಂತಂದ್ರೆ ಇಲ್ಲಿ ಸರಿಯಾದ ರೀಸನ್ ಕೊಡಲ್ಲ ಅಂತಂದ್ಬಿಟ್ಟು. ಇನ್ನು ರಜತ್ ಅವರಂತೂ ಜಾಸ್ತಿ ಗಿಲ್ಲಿ ಅವ್ರ ಜೊತೆ ಇದ್ದಾರೆ, ಅದಕ್ಕೆ ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ. ರಜತ್ ಅವರು ಇರ್ಬೋದು ಮತ್ತೆ ಗಿಲ್ಲಿ ಅವ್ರು ಇರ್ಬೋದು, ಮೇನ್ ಆಗಿ ನೋಡಿ ಇವರಿಬ್ಬರು ಬಾಂಡಿಂಗ್ ತುಂಬಾನೇ ಚೆನ್ನಾಗಿದೆ. ಇವಾಗ ಫಸ್ಟ್ ಒಳಗಡೆ ಬಂದಿದ ತಕ್ಷಣ ಎಲ್ಲರೂ ಕೂಡ ಅದನ್ನೇ ಮಾತಾಡೋದು, ಗಿಲ್ಲಿ ಅವರು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಹೇಳಿದ್ರಿ, ನೋಡಿದ್ರೆ ಹೋಗ್ಬಿಟ್ಟು ಒಂದು ಮೂಲೆಯಲ್ಲಿ ಕುತ್ಕೊಂಡು ಅವ್ರ ಹತ್ರನೇ ಜಾಸ್ತಿ ಮಾತಾಡ್ತಿದ್ದೀರಾ ನೀವು ಅಂತ ಕೂಡ ಇಲ್ಲಿ ಕಾವ್ಯ ಅವ್ರು ಕೂಡ ಇಲ್ಲಿ ಹೇಳ್ತಾರೆ. ಅಂದ್ರೆ ಒಬ್ಬರ ಹತ್ರನೇ ನೀವು ಪರ್ಟಿಕ್ಯುಲರ್ ಆಗಿ ಮಾತಾಡ್ತಾ ಇದ್ದೀರಾ, ಬೇರೆಯವ್ರ ಜೊತೆ ಬೆರೀತಲ್ಲ ಅಂತ ಕಾವ್ಯ ಅವ್ರು ಹೇಳಿದ್ರು. ಮತ್ತೆ ಇಲ್ಲಿ ಸ್ಪಂದನ ಅವರು ಕೂಡ ಅದೇ ಹೇಳಿದ್ರು ಅಂತ ಕಾಣಿಸುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿ ಹತ್ರನೇ ಮಾತಾಡ್ಕೊಂಡು ಕೂತಿದ್ದೀರಾ, ಜಾಸ್ತಿ ಜನದ ಹತ್ರ ಬೆರೀತಲ್ಲ ಅಂತ ಕೂಡ ಇಲ್ಲಿ ಸ್ಪಂದನ ಅವ್ರು ಹೇಳ್ತಾರೆ. ನೆಕ್ಸ್ಟ್ ಕಾವ್ಯ ಅವರು ಪ್ರೋಮೋದಲ್ಲೇ ಬಿಟ್ಟಿದ್ದಾರೆ, ಅವರು ಗಿಲ್ಲಿ ಅವ್ರ ಹೆಸರು ಮತ್ತೆ ರಜತ್ ಅವ್ರ ಹೆಸರನ್ನ ಇಲ್ಲಿ ತಗೊಂತಾರೆ. ಕಾವ್ಯ ಅವರು ಇಲ್ಲಿ ಗಿಲ್ಲಿ ಅವ್ರನ್ನ ಏನಕ್ಕೆ ನಾಮಿನೇಷನ್ ಮಾಡ್ತಾರೆ ಅಂತಂದ್ರೆ ಅವ್ರು ಕೊಟ್ಟಿರೋ ರೀಸನ್, ಗಿಲ್ಲಿ ಅವರು ತುಂಬಾ ಸೀರಿಯಸ್ ಆಗ್ಬೇಕು, ಯಾಕಂತಂದ್ರೆ ಏನೇ ಒಂದು ಹೇಳಿದ್ರು ಕೂಡ ಅರ್ಥ ಮಾಡ್ಕೊಂತಲ್ಲ, ಸ್ವಲ್ಪ ಸೀರಿಯಸ್ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರನೇ ಇಲ್ಲಿ ನಾಮಿನೇಟ್ ಮಾಡ್ತಾ ಇರೋದು ಈ ಸತಿ ಅಂತ ಇಲ್ಲಿ ಕಾವ್ಯ ಅವರು ಹೇಳ್ತಾರೆ. ಬಟ್ ಬೇರೆಯವ್ರಿಗೆಲ್ಲರಿಗೂ ಕೂಡ ಯಾವ ರೀತಿ ಅರ್ಥ ಆಗುತ್ತೆ ಅಂತಂದ್ರೆ ಅದು ಬೇರೆ ರೀತಿನೇ ಅರ್ಥ ಆಗುತ್ತೆ. ಹೇಗಿದ್ರು ಕೂಡ ಏನೋ ಸ್ವಲ್ಪ ದಿವಸದಲ್ಲಿ ಫಿನಾಲೆ ಇದೆಯಲ್ವಾ, ಅದಕ್ಕೋಸ್ಕರನೇ ಈ ಸ್ಟ್ರಾಂಗ್ ಇರೋ ಕಂಟೆಸ್ಟೆಂಟ್ ನ ಈಚೆ ಹಾಕ್ಬಿಟ್ರೆ ಮತ್ತೆ ಇಲ್ಲಿ ದಿವಸ ಹೌದು ಗಿಲ್ಲಿ ಅವ್ರ ಜೊತೆನೇ ಇದ್ರು, ಈ ಒಂದು ಪೇರ್ನ ತುಂಬಾ ಜನ ಇಷ್ಟಪಡ್ತಿದ್ರು. ಕೆಲವೊಬ್ರು ಏನ್ ಹೇಳ್ತಾ ಇದ್ರು ಅಂತಂದ್ರೆ ಗಿಲ್ಲಿ ಅವರಿಂದ ಇಲ್ಲಿ ಕಾವ್ಯ ಅವ್ರು ಇರೋದು ಇಲ್ಲ ಅಂತಂದ್ರೆ ಅವ್ರು ಬಿಗ್ ಝೀರೋ ಅಂತ ಹೇಳ್ತಾ ಇದ್ರು. ಸ್ವಲ್ಪ ಇವಾಗ ಇವ್ರು ಏನೊಂದು ನಾಮಿನೇಟ್ ಮಾಡಿದಾರೋ ಗಿಲ್ಲಿ ಅವ್ರನ್ನ, ಸ್ವಲ್ಪ ಇವ್ರಿಗಿದು ಮೈನಸ್ ಆಗುತ್ತೆ ಅಂತ ಗೊತ್ತಾಗ್ತದೆ. ಬಟ್ ಯಾರು ಯಾವ ರೀತಿ ಕಾವ್ಯ ಅವ್ರನ್ನ ಅರ್ಥ ಮಾಡ್ಕೊಂಡಿರ್ತಾರೋ ಅದ್ರ ಮೇಲೆ ಇಲ್ಲಿ ಹೋಗುತ್ತೆ. ಅವ್ರು ಕೊಟ್ಟಿರೋ ರೀಸನ್ ಏನಪ್ಪಾ ಅಂತಂದ್ರೆ ಗಿಲ್ಲಿ ಅವರು ಸೀರಿಯಸ್ ಆಗಿರ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಬಟ್ ರಘು ಅವ್ರ ಹತ್ರ ಮಾತಾಡ್ಬೇಕಾದ್ರೆ ನಾನು ಕೂಡ ಸುಮಾರು ಸತಿ ಹೇಳಿದ್ದೀನಿ ಗಿಲ್ಲಿಗೆ ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ ಕೂಡ ಇಲ್ಲಿ ಮಾತಾಡಿದ್ರು. ನೋಡಿ, ಒಂದೊಂದ್ ಸತಿ ಇಲ್ಲಿ ಒಂದೊಂದು ನಾವು ಆಡೋ ಮಾತಲ್ಲಿ ನಮ್ಮ ಒಂದು ವ್ಯಕ್ತಿತ್ವ ಸ್ವಲ್ಪ ಇಲ್ಲಿ ಕಪ್ಪು ಚುಕ್ಕೆ ಬರುತ್ತೆ. ಕಾವ್ಯ ಅವ್ರಿಗೂ ಕೂಡ ಇಲ್ಲಿ ಅದೇ ರೀತಿ ಆಗಿದೆ. ರಜತ್ ಅವ್ರಿಗೆ ಏನಪ್ಪಾ ಇಲ್ಲಿ ಅವ್ರು ಕೊಡ್ತಾರೆ ರೀಸನ್ ಅಂದ್ರೆ, ರೀಸನ್ ಅಷ್ಟೊಂದು ಸ್ಟ್ರಾಂಗ್ ಅಂತ ಅನಿಸ್ಲಿಲ್ಲ, ಜಾಸ್ತಿ ಇಲ್ಲಿ ಗಿಲ್ಲಿ ಅವ್ರ ಜೊತೆನೆ ಇರ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಒಂದು ಮೂಲೆಯಲ್ಲಿ ಕುತ್ಕೊಂಡು ಮಾತಾಡ್ತಾರಲ್ವ, ಅದಕ್ಕೋಸ್ಕರನೇ ಇಲ್ಲಿ ಅವ್ರ ಹೆಸರು ತಗೊಂತಿದ್ದೀನಿ ಅಂತ ಕೂಡ ಇಲ್ಲಿ ಹೇಳಿದ್ರು. ಅದೊಂದು ರೀಸನ್ ಅಂತಾನೆ ಇಲ್ಲಿ ಅನ್ಸಲ್ಲ. ಅದಕ್ಕೆ ರಜತ್ ಅವ್ರು ಕೂಡ ಇಲ್ಲಿ ಕರೆಕ್ಟಾಗಿ ಹೇಳ್ತಾರೆ, ಅಂದ್ರೆ ಬಿಗ್ ಬಾಸ್ ಮನೇಲಿ ಕಾಮಿಡಿನೇ ಮಾಡಬಾರ್ದ ಅಂತ ಇಲ್ಲಿ ಕೇಳ್ತಾರೆ. ಮತ್ತೆ ಇಲ್ಲಿ ಕಂಟೆಸ್ಟೆಂಟ್ ಎಲ್ಲ ಗೋಳು ಅದು ಇದು ಅಂತ ಇಲ್ಲಿ ಹೇಳ್ತಾರೆ, ಸಿಕ್ಕಾಪಟ್ಟೆ ರೇಸ್ ಆಗ್ತಾರೆ ರಜತ್ ಅವರು ಕೂಡ. ಹೌದು, ಯಾಕಂತಂದ್ರೆ ಎಲ್ರು ಹೇಳ್ತಿರೋದೇನಪ್ಪ, ಎಲ್ರಿಗೂ ಏನಪ್ಪ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ ಗಿಲ್ಲಿ ಅವ್ರ ಜೊತೆ ಯಾರೇ ಇದ್ರೂ ಕೂಡ ಆ ವ್ಯಕ್ತಿ ಸರಿ ಇಲ್ಲ, ಆಟ ಆಡ್ತಿಲ್ಲ, ಎಲ್ಲೂ ಕಾಣಿಸ್ಕೊಂತಲ್ಲ ಅಂತ ಇಲ್ಲಿ ಬ್ಲೇಮ್ ಮಾಡ್ತಾ ಇದಾರಲ್ವಾ, ಅದಕ್ಕೆ ಇಲ್ಲಿ ದೊಡ್ಡ ಜಗಳ ಕೂಡ ಆಗಿದೆ. ಯಾಕಂದ್ರೆ ಹೊಡೆಯೋ ಮಟ್ಟಕ್ಕೆಲ್ಲ ಹೋಗ್ಬಿಟ್ಟಿದೆ ಇದು ಈ ಒಂದು ಜಗಳ. ಅಂದ್ರೆ ಇವರು ರಜತ್ ಅವರು ಮತ್ತೆ ಇಲ್ಲಿ ಧ್ರುವಂತವರು ಇವರಿಬ್ಬರದ್ದು ಜಗಳ ಕೂಡ ಆಗಿದೆ, ಸಿಕ್ಕಾಪಟ್ಟೆ ಜೋರ್ ಜಗಳ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ 3 ಟೋಪಿ ಕೊಟ್ಟಿದ್ದು ಸೂರಜ್ ಅವ್ರಿಗಲ್ವಾ. ನೋಡಿ, ಸೂರಜ್ ಅವ್ರಿಗೆ ನೆಸೆಸಿಟಿ ಇರಲಿಲ್ಲ, 2 ಟೋಪಿ ಕೊಟ್ಟಿದ್ರೆ ಸಾಕಾಗಿರೋದು. ಬಟ್ ಆದ್ರೆ 3 ಟೋಪಿ ಕೊಟ್ಟಿದ್ದಾರೆ, ಅಂದ್ರೆ 3 ಜನನ ನಾಮಿನೇಟ್ ಮಾಡ್ಬೋದು ಅವರು. ಒಂದು ಗಿಲ್ಲಿ ಅವ್ರನ್ನ, ಒಂದು ರಜತ್ ಅವ್ರನ್ನ, ಒಂದು ರಕ್ಷಿತಾ ಅವ್ರನ್ನ. ಇಲ್ಲಿ ಸೂರಜ್ ಅವ್ರು ಹೇಳೋದೇನಪ್ಪಾ ಅಂತಂದ್ರೆ ಗಿಲ್ಲಿ ಅವ್ರ ಕಾಮಿಡಿಯಿಂದ ಅವ್ರಿಗೆ ಹರ್ಟ್ ಆಗ್ತಾ ಇದೆ ಅಂತೆ ಸೂರಜ್ ಅವ್ರಿಗೆ, ಅವ್ರ ಕಾಮಿಡಿ ಸರಿ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಸೂರಜ್ ಅವರು ನಿಜವಾಗ್ಲೂ ಕೂಡ ಪರ್ಸನಲ್ ಆಗಿ ತುಂಬಾನೇ ಇಲ್ಲಿ ತಗೊಂಡ್ಬಿಟ್ಟಿದ್ದಾರೆ. ಗಿಲ್ಲಿ ಅವ್ರನ್ನ ತುಳಿಬೇಕು ಅಂತ ಅಂದ್ಬಿಟ್ಟು ಸೂರಜ್ ಅವ್ರ ಮನಸ್ಸಲ್ಲಿ ಬಂದ್ಬಿಟ್ಟಿದೆ. ಯಾಕಂದ್ರೆ ರಾಶಿಕಾ ಅವ್ರಿಗೆ ರಾಶಿಕ್ ಅವ್ರನ್ನ ಕಳೆದ ವಾರ ಇಲ್ಲಿ ಏನೊಂದು ನಾಮಿನೇಟ್ ಮಾಡಿದ್ರು, ಕಾಮಿಡಿ ಮಾಡ್ಕೊಂಡೇ ಮಾಡಿದ್ರು ಗಿಲ್ಲಿ ಅವರು. ಬಟ್ ಅದನ್ನ ಇಲ್ಲಿ ತುಂಬಾ ಸೀರಿಯಸ್ ಆಗಿ ತಗೊಂಡಿರೋದು ಸೂರಜ್ ಅವರು. ಇಲ್ಲಿ ರಾಶಿಕ್ ಅವರು ಕೂಡ ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿದ್ರು. ಬಟ್ ಇಲ್ಲಿ ಸೂರಜ್ ಅವ್ರಿಗೆ 3 ಕೊಟ್ರಲ್ವ, ಅಂದ್ರೆ 3 ಜನ ನಾಮಿನೇಟ್ ಮಾಡ್ಬೋದಲ್ಲ, ಅದಕ್ಕೆ ಇಲ್ಲಿ 3 ಜನ ನಾಮಿನೇಟ್ ಮಾಡ್ತಾರೆ, ಗಿಲ್ಲಿ ಅವ್ರನ್ನ ಮತ್ತೆ ರಜತ್ ಅವ್ರನ್ನ. ಇಲ್ಲಿ ಸೇಮ್ ರೀಸನ್ ಕೊಡೋದು ಜಾಸ್ತಿ, ಇಲ್ಲಿ ಒಬ್ಬ ಪರ್ಸನ್ ಜೊತೆ ಇಲ್ಲಿ ರಜತ್ ಅವ್ರು ಇದ್ದಾರೆ, ಅಷ್ಟೊಂದು ಕಾಣಿಸ್ಕೊಳ್ಳಿಲ್ಲ ಅಂತ ಅವರು ಕೂಡ ಇಲ್ಲಿ ಹೇಳ್ತಾರೆ. ಮತ್ತೆ ಇಲ್ಲಿ ರಕ್ಷಿತಾ ಅವ್ರನ್ನ ಅದು ಎಕ್ಸ್ಪೆಕ್ಟೆಡ್ ಬಿಡಿ, ಯಾಕಂದ್ರೆ ನಾಮಿನೇಷನ್ ವಿಚಾರ ಬಂತು ಅಂತಂದ್ರೆ ಇಲ್ಲಿ ಸೂರಜ್ ಅವರು ಸ್ವಲ್ಪ ಸೇಫ್ ಆಗಿ ಗೇಮ್ ಆಡ್ತಾ ಇದ್ದಾರೆ. ಅಂದ್ರೆ ಬೇರೆಯವ್ರನ್ನ ಇಲ್ಲಿ ನಾಮಿನೇಟ್ ಮಾಡಿದ್ರೆ ಎಲ್ಲಿ ನನ್ನ ವಿರುದ್ಧ ನಿಂತ್ಕೊಂಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ರಕ್ಷಿತ್ ಅವ್ರ ಹೆಸರನ್ನ ತಗೊಂಡಿದ್ದಾರೆ. ಯಾಕಂದ್ರೆ ಅವ್ರು ಜಾಸ್ತಿ ಏನೋ ಹೌದಾ ಹೀಗ ಅಂದ್ಬಿಟ್ಟು ನೆಕ್ಸ್ಟ್ ಅವ್ರು ಮಾತಾಡ್ತಾರೆ ನಾರ್ಮಲ್ ಆಗಿ ಅಂತ ಅಂದ್ಬಿಟ್ಟು ಗೊತ್ತು ಸೂರಜ್ ಅವ್ರಿಗೂ ಕೂಡ, ಅದಕ್ಕೆ ಅವರು ರಕ್ಷಿತ್ ಅವ್ರ ಹೆಸರನ್ನ ತಗೊಂತಾರೆ. ನೆಕ್ಸ್ಟ್ ಇಲ್ಲಿ ಧ್ರುವಂತ್ ಅವ್ರಿಗೆ 3 ಟೋಪಿ ಕೊಟ್ಟಿದ್ದಾರೆ, ಅಂದ್ರೆ 3 ಜನನ ಅವರು ನಾಮಿನೇಟ್ ಮಾಡ್ಬೋದು. ಇಲ್ಲಿ ನಾನು ಹೇಳೋದೇ ಬೇಕಾಗಿಲ್ಲ ಯಾರನ್ನ ನಾಮಿನೇಟ್ ಮಾಡಿರ್ತಾರೆ ಧ್ರುವಂತ್ ಅಂತ, ನೀವೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಫಸ್ಟ್ ಇಲ್ಲಿ ರಜತ್ ಅವ್ರ ಹೆಸರು ತಗೊಂತಾರೆ, ನಂತರ ಗಿಲ್ಲಿ ಅವ್ರ ಹೆಸರು, ನಂತರ ರಕ್ಷಿತ್ ಅವ್ರ ಹೆಸರು. ಇಲ್ಲಿ ನೋಡಿ ಧ್ರುವಂತ್ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಗಿಲ್ಲಿ ಅವ್ರನ್ನ ಕಂಡ್ರೆ ಅವ್ರಿಗೆ ಆಗಲ್ಲ, ಅದಕ್ಕೆ ಗಿಲ್ಲಿ ಅವ್ರ ಹೆಸರನ್ನ ಇಲ್ಲಿ ತಗೊಂಡ್ರು. ಆನಂತರ ರಜತ್ ಅವರು ಗಿಲ್ಲಿ ಅವ್ರ ಜೊತೆ ಇಲ್ಲಿ ಇದ್ದಾರೆ, ಅದಕ್ಕೆ ಅವ್ರ ಹೆಸರನ್ನ ತಗೊಂಡ್ರು. ರಕ್ಷಿತ್ ಅವ್ರ ಹೆಸರಂತೂ ಇಲ್ಲಿ ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಅವ್ರು ಕಂಡ್ರೆ ರಕ್ಷಿತ್ ಅವ್ರು ಕಂಡ್ರೆ ಇಲ್ಲಿ ಧ್ರುವಂತ್ ಅವ್ರಿಗೆ ಆಗಲ್ಲ, ಯಾಕಂದ್ರೆ ರಕ್ಷಿತಾ ಫೇಕು, ಮತ್ತೆ ಇಲ್ಲಿ ಅವಳು ನಾಟಕ ಆಡ್ತಿದ್ದಾಳೆ, ಅವಳು ಮಾತಾಡೋದೆಲ್ಲ ಇಲ್ಲಿ ನಾಟಕ ಆಡ್ತಿರೋದೇ ನಾಟಕ, ಗೇಮ್ಗೋಸ್ಕರ ಈ ರೀತಿ ಆಡ್ತಿದ್ದಾಳೆ ಅಷ್ಟೇ, ಅವಳಿಗೆ ಚೆನ್ನಾಗಿ ಕನ್ನಡ ಬರುತ್ತೆ ಅಂತ ಅಂದ್ಬಿಟ್ಟು ಮಾತಾಡ್ತಾರೆ. ಅದಕ್ಕೆ ಇಲ್ಲಿ 3 ಜನಕ್ಕೂ ಕೂಡ ಅವರು ನಾಮಿನೇಟ್ ಮಾಡಿದ್ದು. ಅಂದ್ರೆ ಟೋಟಲ್ ಆಗಿ ಯಾರ್ಯಾರು ಸ್ವಲ್ಪ ಚೆನ್ನಾಗಿ ಆಟ ಆಡ್ತಿದಾರೋ ಅವ್ರನ್ನೆಲ್ಲ ಹೊರಗಡೆ ಕಳಿಸ್ಬಿಟ್ಟು ಧ್ರುವಂತವ್ರು ಆಟ ಆಡೋಣ ಒಂದು ಪ್ಲಾನ್ ಇದೆ. ನಿಜ ಹೇಳ್ಬೇಕಂತಂದ್ರೆ ಈ ಒಂದು ಪ್ಲಾನ್ ವರ್ಕ್ ಆಗಲ್ಲ. ಇಲ್ಲಿ ನಿಜವಾಗ್ಲೂ ಕೂಡ ಫೇಕ್ ಆಗಿ ಆಟ ಆಡ್ತಿರೋದು, ಮತ್ತೆ ಇಲ್ಲಿ ಒಂದು ಗುಂಪಲ್ಲಿ ಗೋವಿಂದ ಆಗಿರೋದು ಇಲ್ಲಿ ಧ್ರುವಂತವ್ರೆ. ಯಾರೂ ಕೂಡ ಅಷ್ಟೊಂದು ಧ್ರುವಂತವ್ರ ಹತ್ರ ಮಾತಾಡ್ಲಿಲ್ಲ ಅಂದ್ರೂ ಕೂಡ ಗಿಲ್ಲಿಯವ್ರ ಹತ್ರ ಹೋಗೋದು ಅಂದ್ರೆ ಸುಮ್ಮನೆ ಫೂಟೇಜ್ಗೋಸ್ಕರ. ಇವ್ರು ಹೇಳ್ತಾರೆ ಗಿಲ್ಲಿ ಅವರು ಬೇರೆಯವರಿಂದ ಫೂಟೇಜ್ ತಗೊಂತಾರೆ ಮತ್ತೆ ಜಿಗಣೆ ತರ ಕಚ್ತಾರೆ ಅಂತ ಬಿಟ್ಟು ಇವರೇ ಧ್ರುವಂತವ್ರೆ ಆಕ್ಚುಲಿ ಆಗಿ ಮಾಡ್ತಿರೋದು. ಗಿಲ್ಲಿಯವ್ರ ಹತ್ರ ಹೋಗಿ ಮಾತಾಡೋದು ಅದಕ್ಕೆ ಚೆನ್ನಾಗಿ ಗೊತ್ತು, ಗಿಲ್ಲಿಯವ್ರು ಬಂದಿದ್ ಕಡೆ ಓಡಾಡಿದ ಕಡೆ ಚೆನ್ನಾಗಿ ಕ್ಯಾಮ್ರಾ ಫೋಕಸ್ ಆಗುತ್ತೆ, ನಾನು ಗಿಲ್ಲಿ ಜೊತೆಲಿ ನಿಂತ್ಕೊಳ್ಳಿ ಅಂದ್ರೆ ಪಾಸಿಟಿವ್ ಇರಲಿ ನೆಗೆಟಿವ್ ಇರಲಿ ಒಟ್ಟು ಅವ್ರ ಜೊತೆ ಮಾತಾಡಿದ್ರೆ ನನಗೂ ಕೂಡ ಫುಟೇಜ್ ಸಿಗುತ್ತೆ ಅಂತ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಯಾವಾಗಲೂ ಕೂಡ ಕ್ಯಾಮ್ರಾ ಹತ್ರ ಹೋಗಿ ಮಾತಾಡೋದು, ಮತ್ತೆ ಇಲ್ಲಿ ಬೇಡದೇ ಇರೋ ಆಟಗಳೆಲ್ಲ ಇಲ್ಲಿ ಆಡೋದು, ಅಂದ್ರೆ ಸ್ವಲ್ಪ ಅಸಹ್ಯವಾಗಿ ಅಸಭ್ಯವಾಗಿ ಇಲ್ಲಿ ನಡ್ಕೊಳ್ಳೋದು, ಹುಡುಗಿರ ಹತ್ರ ಹೋಗ್ಬಿಟ್ಟು ಹಿಂದೆ ಚುಚ್ಚು ಅಲ್ಲಿ ಚುಚ್ಚು ಅಂತ ಅಂದ್ಬಿಟ್ಟು ಇಲ್ಲಿ ಮಾತಾಡೋದು. ನೋಡಿ ಇಲ್ಲಿ ಇವ್ರು ತಗೊಂಡಿರೋದು ರೀಸನ್ ಕೊಡ್ತಾರಲ್ಲ, ರೀಸನ್ ಒಂಚೂರು ಕೂಡ ಇಲ್ಲಿ ಕರೆಕ್ಟ್ ಇರಲಿಲ್ಲ. ಗಿಲ್ಲಿ ಅವ್ರಿಗೆ ಅದೇ ಹೇಳಿದ್ದು, ಕಾಮಿಡಿನ ಇಲ್ಲಿ ಕೆಳಗಾಕ ಕಾಮಿಡಿ ಮಾಡ್ತಾನೆ, ಅವನು ಫುಟೇಜ್ಗೋಸ್ಕರನೇ ಇಲ್ಲಿ ಇನ್ನೊಬ್ರ ಹತ್ರ ಹೋಗಿ ಮಾತಾಡ್ತಾನೆ ಅಂತ ಇಲ್ಲಿ ಹೇಳಿದ್ದು. ರಜತ್ ಅವ್ರು ಕೂಡ ಅಲ್ಲೇ ಕಳೆದೋಗ್ಬಿಟ್ಟಿದ್ದಾರೆ ಅವ್ರ ಜೊತೆ ಅಂತ ಇಲ್ಲಿ ರೀಸನ್ನ ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ ರಜತ್ ಅವ್ರಿಗೆ 4 ಟೋಪಿನ ಕೊಡ್ತಾರೆ, ಅಂದ್ರೆ 4 ಜನ ನಾಮಿನೇಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಕೊಡ್ತಾರೆ. ನಿಜವಾಗ್ಲೂ ಕೂಡ ಸಖತ್ತಾಗಿ ಎಕ್ಸಲೆಂಟ್ ಆಗೇ ಮಾಡಿದ್ದಾರೆ. ಈ ಒಂದು ವಿಚಾರದಲ್ಲಿ ಸ್ವಲ್ಪ ಜಾಸ್ತಿ ಮಾತುಕತೆಗಳಾಗುತ್ತೆ, ಯಾಕಂದ್ರೆ ರಜತ್ ಅವರು ಇಲ್ಲಿ ಆಯ್ಕೆ ಮಾಡ್ಕೊಳ್ಳೋದು ಅಶ್ವಿನಿ ಅವ್ರನ್ನ, ಧ್ರುವಂತ್ ಅವ್ರನ್ನ, ಸೂರಜ್ ಅವ್ರನ್ನ. ಇನ್ನೊಂದು ಹೆಸರು ಯಾವುದೋ ಹೇಳ್ತಾರೆ, ಆಕ್ಚುಲಾಗಿ ಅಷ್ಟು ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಕ್ಯಾಮ್ರಾ ಫೋಕಸ್ ಬೇರೆ ಕಡೆ ಇರುತ್ತಲ್ಲ. ಇನ್ನೊಬ್ರ ಹೆಸರು ಯಾರೋ ಹೆಸರು ತಗೊಂತಾರೆ ಅವರು. ನೋಡಿ ಅಶ್ವಿನಿ ಅವರು ಕೂಡ ವಾದ ಮಾಡ್ತಾರೆ, ಧ್ರುವಂತ್ ಅವ್ರ ಹೆಸರು ಕರೆಕ್ಟಾಗಿ ಇಲ್ಲಿ ತಗೊಂಡಿದ್ದಾರೆ. ಇಲ್ಲೇ ಧ್ರುವಂತ್ ಅವ್ರಿಗೂ ಮತ್ತೆ ರಜತ್ ಅವ್ರಿಗೂ ಇಲ್ಲಿ ಜಗಳ ಆಗೋದು. ಅಂದ್ರೆ ಬೆಳಿಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ರಲ್ಲ, ಆ ಪ್ರೋಮೋದಲ್ಲಿ ನೀವು ಅಬ್ಸರ್ವ್ ಮಾಡಿರ್ತೀರಾ, ಇಲ್ಲಿ ಬೇಡದೇ ಇರೋ ಮ್ಯಾಟ್ರ್ಗಳಿಗೆ ಇಲ್ಲಿ ಸ್ವಲ್ಪ ಧ್ರುವಂತವರು ಸ್ವಲ್ಪ ಎಕ್ಸೈಟ್ ಆಗ್ಬಿಡ್ತಾರೆ.
ಫೂಟೇಜ್ ಸಿಕ್ಕುತ್ತಲ್ವಾ, ನಾನು ಮಾತಾಡ್ಬೋದಲ್ವಾ ಅಂತ ಇಲ್ಲಿ ಹೋಗ್ತಾರೆ. ಯಾರೋ ಏಕವಚನ ಮಾತಾಡಿದ್ರೆ ಇವ್ರೇನೋ ಇಲ್ಲಿ ಏನು ಏಕವಚನ ಮಾತಾಡ್ತಿದ್ಯಾ, ಬಾರೋ ಇಲ್ಲಿ, ನಾನು ಗಿಲ್ಲಿ ಅಲ್ಲ, ನನ್ನ ಗಿಲ್ಲಿ ಅನ್ಕೊಂಡಿದ್ಯಾ ನೀನು, ಅದೆಲ್ಲ ಅವನ ಹತ್ರ ಇಟ್ಕೊ, ನನ್ನ ಹತ್ರ ಅಲ್ಲ ಅಂತ ಇಲ್ಲಿ ಜಗಳ ಕೂಡ ಇಲ್ಲಿ ಆಡ್ತಾರೆ. ನೋಡಿ ಇಲ್ಲಿ ನೆಸೆಸಿಟಿನೇ ಇಲ್ಲಿ ಇರಲಿಲ್ಲ. ರಜತ್ ಅವ್ರು ಬಂದು ಧ್ರುವಂತವ್ರ ಹೆಸರನ್ನ ಇಲ್ಲಿ ಹೇಳಿದ್ರು, ಗಿಲ್ಲಿ ಅವ್ರನ್ನ ಯಾಕೆ ಮಧ್ಯಕ್ಕೆ ಕರಿಬೇಕಿತ್ತು, ನೆಸೆಸಿಟಿನೇ ಇರಲಿಲ್ಲ ಅಲ್ವಾ? ಅದಕ್ಕೆ ಕೆಲವೊಂದು ವಿಚಾರಗಳು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಇಲ್ಲಿ ಹೇಳೋದು. ಇನ್ನು ಸೂರಜ್ ಅವರು ಇಲ್ಲಿ ರಾಶಿಕ್ ಅವ್ರ ಜೊತೆ ಇಲ್ಲಿ ಜಾಸ್ತಿ ಕಾಣಿಸ್ತಾ ಇದ್ದಾರೆ. ಮತ್ತೆ ನೀವು ಗೇಮ್ ಅಂತ ತಗೊಳ್ಳಿ, ಯಾವ್ದೋ ಒಂದೆರಡು ಗೇಮ್ ಗೆದ್ದಿದ್ದಾರೆ ಅಷ್ಟೇ, ಅದನ್ನ ಬಿಟ್ಟು ಬೇರೆ ಯಾವ ಗೇಮ್ ಆಡಿದಾರೋ ಆ ಗೇಮಲ್ಲಿ ಯಾವ್ದ್ರಲ್ಲೂ ಕೂಡ ಅಷ್ಟೊಂದು ಚೆನ್ನಾಗಿ ಆಡಿ ಗೆದ್ದಿಲ್ಲ ಅವರು. ಒಟ್ನಲ್ಲಿ ಒಂದ್ ಕಡೆ ಅಡಿಗೆ ಮನೇಲಿ ಇರ್ತಾರೆ, ಅಡಿಗೆನ ಮಾಡ್ಕೊಡ್ತಾರೆ. ಅದ್ ಬಿಟ್ಟು ರಾಶಿಕ್ ಅವ್ರು ಏನ್ ಹೇಳ್ತಾರೆ ಆ ಒಂದು ಕೆಲಸನ ಇಲ್ಲಿ ಮಾಡ್ತಾ ಇದ್ದಾರೆ. ರಜತ್ ಅವ್ರು ಕರೆಕ್ಟಾಗಿ ತಗೊಂಡಿದ್ದಾರೆ, ಒಂದು ಅಶ್ವಿನಿ ಅವ್ರ ಹೆಸರು, ಧ್ರುವಂತ್ ಅವ್ರ ಹೆಸರು, ಮತ್ತೆ ಇಲ್ಲಿ ಸೂರಜ್ ಅವ್ರ ಹೆಸರನ್ನ. ನೆಕ್ಸ್ಟ್ ಇಲ್ಲಿ 4 ಟೋಪಿ ಇರೋದು ಗಿಲ್ಲಿ ಅವ್ರಿಗೆ ಕೊಡ್ತಾರೆ. ನೋಡಿ ಪರವಾಗಿಲ್ಲ, ಯಾಕಂದ್ರೆ 5 ಟೋಪಿ ಇರೋದು ಕೊಟ್ಟರೆ ಚೆನ್ನಾಗಿರೋದು, ಬಟ್ 4 ಇರೋದನ್ನ ಕೊಡ್ತಾರೆ. ಇಲ್ಲಿ 4 ಜನನ ಗಿಲ್ಲಿಯವರು ನಾಮಿನೇಟ್ ಮಾಡ್ತಾರೆ. ಒಂದು ಧ್ರುವಂತ್ ಅವ್ರ ಹೆಸರು, ಇದು ಎಕ್ಸ್ಪೆಕ್ಟೆಡ್, ಯಾಕಂತಂದ್ರೆ ತುಂಬಾನೇ ಓವರ್ ಆಗಿ ಆಡ್ಬಿಟ್ರು. ನಿನ್ನೆ ಎಪಿಸೋಡ್ ನೋಡಿದವ್ರಿಗೆ ಗೊತ್ತಿರುತ್ತೆ ಚೆನ್ನಾಗಿ, ದೇವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ಏನು ನನ್ನ ತಂಟೆಗೆ ಬರಬೇಡ ಅಂತ ಇಲ್ಲಿ ಹೇಳ್ತಾರೆ. ನೋಡಿ, ನನ್ನ ತಂಟೆಗೆ ಬರಬೇಡ ಅಂತ ಹೇಳ್ದವರು ಇಲ್ಲಿ ರಜತ್ ಅವರು ಧ್ರುವಂತ್ ಅವ್ರನ್ನ ನಾಮಿನೇಟ್ ಮಾಡಿದಾಗ ಗಿಲ್ಲಿ ಅವ್ರ ಹೆಸರನ್ನ ಯಾಕೆ ತಗೋಬೇಕಿತ್ತು ಇಲ್ಲಿ? ಅದಕ್ಕೆ ಗಿಲ್ಲಿಯವರು ಕೂಡ ಹಿಗ್ಗ ಮುಗ್ಗಿ ಉಗ್ದಾಕ್ತಾರೆ ಚೆನ್ನಾಗಿ. ಅಲ್ಲ ಅಣ್ಣ ಅಂದ್ರೆ ಧ್ರುವಂತ್ ಅವ್ರು ಹೇಳೋದು, ಅಣ್ಣ ಅಣ್ಣ ನಿಮ್ದು ಅವ್ರದ್ದು ಮಾತುಕತೆ ಇತ್ತು, ನನ್ನೇನಕ್ಕೆ ಇಲ್ಲಿ ಮಧ್ಯದಲ್ಲಿ ನನ್ನ ಹೆಸರನ್ನ ತಗೊಂಡ್ರಿ ಅಂತ ಅಂದ್ಬಿಟ್ಟು, ಅದು ಕೂಡ ಕರೆಕ್ಟ್ ಅಲ್ವಾ, ಯಾಕೆ ತಗೋಬೇಕಿತ್ತು, ಸುಮ್ಮನೆ ನಾಟಕ ಆಡ್ಕೊಳ್ಳೋದು. ಒಟ್ಟಿನಲ್ಲಿ ಗಿಲ್ಲಿ ಅವ್ರದಿಂದ ಚೆನ್ನಾಗಿ ಗೊತ್ತು. ಇವ್ರು ಅಶ್ವಿನಿ ಅವ್ರು ಹೇಳಿದ್ರಲ್ಲ ಪವರ್ ಕಾರ್ಡ್ ಅಂತ ಅಂದ್ಬಿಟ್ಟು, ಇಲ್ಲಿ ಗಿಲ್ಲಿ ಅನ್ನೋದೇ ಒಂದು ಪವರ್ ಕಾರ್ಡು, ಅದನ್ನ ಇಲ್ಲಿ ಧ್ರುವಂತವ್ರು ಯೂಸ್ ಮಾಡ್ಕೊಂತಿದ್ದಾರೆ ಅಷ್ಟೇ. ಸ್ವಲ್ಪ ಇಲ್ಲಿ ಓವರ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಕೂಡ ಧ್ರುವಂತರು. ಈ ವಾರ ಅವ್ರು ನಾಮಿನೇಟ್ ಕೂಡ ಆಗಿದ್ದಾರೆ, ನೋಡೋಣ, ಯಾಕಂದ್ರೆ ಸ್ವಲ್ಪ ಸೇವ್ ಆಗ್ತಾನೆ ಬಂದಿದ್ದಾರೆ. ಈ ವಾರ ಏನಾಗುತ್ತೆ ಅಂತ ನೋಡ್ಬೇಕಿದೆ. ಗಿಲ್ಲಿಯವರು ಫಸ್ಟ್ ಹೆಸರು ತಗೊಳ್ಳೋದು ಇಲ್ಲಿ ಧ್ರುವಂತವ್ರದ್ದು, ಆ ನಂತರ ಇಲ್ಲಿ ರಾಶಿಕ್ ಅವ್ರದ್ದು. ರಾಶಿಕ್ ಅವರು ಕೂಡ ಇಲ್ಲಿ ವಾದ ಮಾಡ್ತಾರೆ, ನನ್ನ ಕಳೆದ ವಾರ ಇಲ್ಲಿ ನಾಮಿನೇಟ್ ಮಾಡ್ಬೇಕಾದ್ರೆ ಯಾವುದೇ ಒಂದು ರೀಸನ್ ಇರಲಿಲ್ಲ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಇಲ್ಲ, ಅದು ಕೋ ಇನ್ಸಿಡೆಂಟ್ಸ್ ಆಗಿರ್ಬೋದಲ್ವಾ, ಇಲ್ಲಿ ಕಾವ್ಯ ಅವ್ರನ್ನೇ ನಾನು ನಾಮಿನೇಟ್ ಮಾಡಿದ್ರೆ ನೀವು ಅಂತ, ನಾನು ಯಾಕೆ ನಿಮ್ಮನ್ನ ನಾಮಿನೇಟ್ ಮಾಡಲಿ ಅಂತ ಇಲ್ಲಿ ಕೇಳ್ತಾರೆ. ಅದೇ ಸ್ವಲ್ಪ ವಾದ ವಿವಾದಗಳಿಲ್ಲ ಆಗುತ್ತೆ. ಒಟ್ಟಿನಲ್ಲಿ ರಾಶಿಕ್ ಅವ್ರಿಗೆ ಗಿಲ್ಲಿಯವ್ರಿಗೆ ಆಗಲ್ಲ, ಏನೋ ಮಾತಾಡಬೇಕು, ಬಿಗ್ ಬಾಸ್ ಮನೇಲಿದ್ದಾರೆ, ಸ್ವಲ್ಪ ಇಲ್ಲಿ ಮಾತಾಡ್ತಿದ್ದಾರೆ ಅಷ್ಟೇ. ಅಂದರೆ ಈ ಒಂದು ಟಾಸ್ಕು ಇಲ್ಲಿ ಕಿಚ್ಚನ ಪಂಚಾಯಿತಿ ಮುಗಿದ್ಮೇಲೆ ಸ್ವಲ್ಪ ಇಲ್ಲಿ ಗಿಲ್ಲಿಯವ್ರ ಹತ್ರ ಮಾತಾಡ್ತಾ ಇದ್ದಾರೆ ಅಲ್ಲಿ ಇಲ್ಲಿ ಕಾಣಿಸ್ಕೊಳ್ಳೋಕೆ. ನೆಕ್ಸ್ಟ್ ಇಲ್ಲಿ ಅಶ್ವಿನಿ ಅವ್ರ ಹೆಸರನ್ನ ತಗೊಂತಾರೆ, ಇಲ್ಲೂ ಕೂಡ ಮಾತುಕತೆಗಳಾಗುತ್ತೆ. ಅಂದ್ರೆ ಅಶ್ವಿನಿ ಅವ್ರಿಗೆ ಗೊತ್ತು ಬಿಡಿ, ಯಾಕಂತಂದ್ರೆ ಗಿಲ್ಲಿಯವ್ರನ್ನ ಕಂಡ್ರೆ ಆಗೋದೇ ಇಲ್ಲ, ಅವ್ರು ಏನೇ ಹೇಳಿದ್ರು ಕೂಡ ಇಲ್ಲಿ ತಪ್ಪು ಅನ್ನೋ ರೀತಿ ಮಾತಾಡ್ತಾರೆ. ನೆಕ್ಸ್ಟ್ 4ನೇ ಹೆಸರಲ್ಲಿ ಸೂರಜ್ ಅವ್ರ ಹೆಸರನ್ನ ತಗೊಂತಾರೆ, ಯಾಕಂದ್ರೆ ಅವರು ಕೂಡ ಅಷ್ಟೇ ಏನು ಕೂಡ ಆಡ್ತಿಲ್ಲ, ಸುಮ್ಮನೆ ಏನು ಕೂಡ ದಬ್ಬಾಗ್ತಿಲ್ಲ, ಆದ್ರೂ ಕೂಡ ಬರೀ ಗಿಲ್ಲಿಯವ್ರ ಮ್ಯಾಟ್ರ್ ಬಗ್ಗೆನೇ ಬರ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಗಿಲ್ಲಿಯವ್ರು ಡೈರೆಕ್ಟಾಗಿ ಹೇಳ್ತಾರೆ, ನೀವು ಕೂಡ ಅದನ್ನೇ ಇಲ್ಲಿ ತಪ್ಪು ಮಾಡ್ತಿರೋದು, ನೀವು ರಾಶಿಕ್ ಅವ್ರ ಜೊತೆನೇ ಜಾಸ್ತಿ ಇರ್ತೀರಾ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ 4 ಜನದ ಹೆಸರು ಇಲ್ಲಿ ಕರೆಕ್ಟಾಗಿ ತಗೊಂಡಿದ್ದಾರೆ. ಪಾಪ ಇಲ್ಲಿ ನೋಡಿ, ಕಾವ್ಯ ಅವರು ಗಿಲ್ಲಿಯವ್ರ ಹೆಸರನ್ನ ತಗೊಂಡಿದ್ರು ಕೂಡ ಗಿಲ್ಲಿಯವರು ಕಾವ್ಯ ಅವ್ರ ಹೆಸರನ್ನ ತಗೊಳ್ಳಿಲ್ಲ. ನೆಕ್ಸ್ಟ್ 5 ನಂಬರ್ ಇರೋ ಟೋಪಿ ಒಂದಿತ್ತು, ಅದು ಧನುಷ್ ಅವರು ಕೊಟ್ಟಿದ್ರಲ್ವಾ, ಅವರು 5 ಜನನ ಇಲ್ಲಿ ನಾಮಿನೇಟ್ ಮಾಡ್ತಾರೆ. ಒಂದು ರಕ್ಷಿತಾ ಅವರು, ಒಂದು ಗಿಲ್ಲಿ ಅವರು, ಒಂದು ಧ್ರುವಂತ್ ಅವರು, ಮತ್ತೆ ರಾಶಿಕಾ ಅವರು, ರಜತ್ ಅವ್ರ ಹೆಸರು. ಅಂದ್ರೆ ಎಲ್ಲರ ಹೆಸರನ್ನು ಕೂಡ ಇಲ್ಲಿ ಹೇಳ್ತಾರೆ. 5 ಜನ ನಾಮಿನೇಟ್ ಅಂದ್ರೆ ಸುಮ್ಮನೆನಾ? ಅಂದ್ರೆ ಒಬ್ಬೊಬ್ರು ಇಲ್ಲಿ ಜಗಳ ಆಡಿದ್ರು, ಬಟ್ ತುಂಬಾನೇ ಅತಿರೇಕವಾಗಿ ಆಡಿದ್ಯಾರಪ್ಪ ಅಂತಂದ್ರೆ ಇಲ್ಲಿ ಧ್ರುವಂತವರು. ಬೇಡದೇ ಇರೋ ಮ್ಯಾಟ್ರ್ಗಳಿಗೆ ಸುಮ್ಮನೆ ಇಲ್ಲಿ ಫುಟೇಜ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಜಗಳ ಆಡ್ಕೊಂಡು ಏನೋ ಬಾರೋ ಅಂತ ಅಂದ್ಬಿಟ್ಟು ರಜತ್ವರೆಗೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಕೆರಳಿಸ್ಬಿಟ್ರು. ಯಾಕಂದ್ರೆ ಏನೋ ನೋಡೋ ಮುಟ್ಟೋ ನೋಡೋಣ ಆಮೇಲೆ ನೋಡ್ಕೊಂತೀನಿ ಅಂತ ಮಾತಾಡಿದ್ರೆ ಯಾರು ಕೋಪ ಬರಲ್ಲ ಹೇಳಿ. ರಜತ್ ಅವ್ರಿಗಂತೂ ಇಲ್ಲಿ ಮೂಗಿನ ಮೇಲೆ ಕೋಪ ಇದೆ, ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಹೇಳಿದ ತಕ್ಷಣ ರಜತ್ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಕೋಪ ಬಂತು, ಹೊಡೆಯೋಕ್ಕೂ ಕೂಡ ಹೋದ್ರು. ಚೈತ್ರ ಅವ್ರು ಕೂಡ ಇಲ್ಲಿ ತಡೆದ್ರು ರಜತ್ ಅವ್ರನ್ನ, ಬೇಡ ಬೇಡ ಅಂತ ಅಂದ್ಬಿಟ್ಟು, ಮರ್ಯಾದೆ ಕೊಡಿ ಸ್ವಲ್ಪ, ಇದು ನಾಮಿನೇಷನ್ ವಿಚಾರ, ಸ್ವಲ್ಪ ಸೀರಿಯಸ್ ಆಗಿರಿ ಅಂತ ಕೂಡ ಇಲ್ಲಿ ಹೇಳಿದ್ರು. ಧ್ರುವಂತರಂತೂ ಬಿಡಿ, ಯಾಕಂತಂದ್ರೆ ಅವ್ರು ಚೆನ್ನಾಗಿ ಗೊತ್ತು, ಅವ್ರು ಉಳ್ಕೋಬೇಕು ಅಂತಂದ್ರೆ ಅವ್ರು ಏನ್ ಮಾಡಬೇಕು, ಯಾರ ಹತ್ರ ಮಾತಾಡಬೇಕು, ಏನ್ ಮಾಡಿದ್ರೆ ಇಲ್ಲಿ ಫುಟೇಜ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಅವರು ಫುಟೇಜ್ಗೋಸ್ಕರ ಇನ್ನೊಬ್ಬರನ್ನ ಯೂಸ್ ಮಾಡ್ಕೊಂತ ಇದಾರೆ. ಅದನ್ನ ಹೋಗ್ಬಿಟ್ಟು ಗಿಲ್ಲಿ ಅವ್ರ ಮೇಲೆ ಎತ್ತಾಕ್ತಿದ್ರೆ. ಒಟ್ಟಿನಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಅಂತೂ ಇಲ್ಲಿ ಮುಗ್ದಿದೆ, ಎಲ್ರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಒಂದಿಗಿಂತ ಹೆಚ್ಚಾಗಿ ಇಲ್ಲಿ ಜಾಸ್ತಿ ಓಟ್ ಬಿತ್ತಂತಂದ್ರೆ ಇಲ್ಲಿ ಅವರು ನಾಮಿನೇಟ್ ಆಗ್ತಾರೆ. ಬಿಗ್ ಬಾಸ್ ಇದ್ರಲ್ಲಿ ಏನಾದರೂ ಟಿಪ್ಸ್ ಕೊಡ್ತಾರಾ ಅಂತ ಇಲ್ಲಿ ನೋಡ್ಬೇಕಿದೆ. ಯಾಕಂದ್ರೆ ಏನಾದ್ರು ಚಟುವಟಿಕೆ ಕೊಟ್ಟರು ಅಂತಂದ್ರೆ ಈಗ ಕ್ಯಾಪ್ಟನ್ಸಿ ರೇಸ್ಗೆ ನೋಡಿ ರಾಶಿಕಾ ಅವರು ಕೂಡ ಇಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಮತ್ತೆ ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ರಘು ಅವರು ಮತ್ತೆ ಧನುಷ್ ಅವರು ಇಬ್ಬರು ಕೂಡ ಹೊರಗಡೆ ಬಿದ್ದಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ಇಲ್ಲಿ ಟ್ವಿಸ್ಟ್ ಕೊಟ್ಟರು, ವಿಲ್ಲನ್ ಅಂತ ಏನಾಗಿದ್ದಾರೆ ಅವರು ಟ್ವಿಸ್ಟ್ ಕೊಡ್ತಾನೆ ಇರ್ತಾರೆ. ಸದ್ಯ ಜಾಸ್ತಿ ಓಟ್ ಬಿದ್ದಿರೋದು ಯಾರ್ಯಾರಪ್ಪ ಅಂತಂದ್ರೆ ಧ್ರುವಂತ್ ಅವ್ರಿಗೆ, ರಾಶಿಕಾ ಅವರಿಗೆ, ರಕ್ಷಿತಾ ಅವ್ರಿಗೆ, ಗಿಲ್ಲಿ ಅವ್ರಿಗೆ ಓಟ್ಗಳು ಬಿದ್ದಿದೆ, ಜಾಸ್ತಿ ಓಟ್ಗಳು ಬಿದ್ದಿದೆ. ಅವರು ನಾಮಿನೇಟ್ ಅಂತೂ ಇಲ್ಲಿ ಆಗಿದ್ದಾರೆ. ಸದ್ಯ ಬಿಗ್ ಬಾಸ್ ಏನಾದ್ರು ಟ್ವಿಸ್ಟ್ ಕೊಟ್ರೆ ಸ್ವಲ್ಪ ಜನ ಇದರಿಂದ ಸೇವ್ ಆಗ್ಬೋದು, ಇನ್ನು ಸ್ವಲ್ಪ ಜನ ಇಲ್ಲಿ ಆಡ್ ಆಗ್ಬೋದು. ಯಾಕಂದ್ರೆ ನಾಮಿನೇಷನ್ ಪ್ರಕ್ರಿಯೆ ಮುಗ್ದಿದೆ ಹೌದು. ಇಲ್ಲಿ ಬಿಗ್ ಬಾಸ್ ಏನಾದ್ರು ಚಟುವಟಿಕೆ ಕೊಟ್ಟು ಇವಾಗ ಸ್ಪಂದನ ಅವರಿಗೆ, ಚೈತ್ರ ಅವ್ರಿಗೆ ಯಾವ ರೀತಿ ತಂದಿಟ್ರು ಆ ಥರ ಇಲ್ಲೂ ಕೂಡ ಕೊಡಬಹುದು ಅಂತ ಅಂದ್ಬಿಟ್ಟು ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಏನಾದರೂ ಒಂದು ಚಟುವಟಿಕೆ ಕೊಡೋದು, ಈ ಟೀಮಲ್ಲಿ ಇರೋರು ಅಂದ್ರೆ ಸೇವ್ ಆಗಿರೋರು ನಾಮಿನೇಟ್ ಆಗ್ಬೋದು, ನಾಮಿನೇಟ್ ಆಗಿರೋರು ಸೇವ್ ಕೂಡ ಆಗ್ಬೋದು ಅನ್ನೋ ಒಂದು ಚಟುವಟಿಕೆ ಕೊಡ್ಬೋದು ಅಂತ ಅನ್ಕೊಂಡಿದ್ದೀನಿ. ನೋಡೋಣ. ಸದ್ಯ ಜಾಸ್ತಿ ಓಟ್ ಬಿದ್ದಿರೋದು ಧ್ರುವಂತ್ ಅವ್ರಿಗೆ, ರಕ್ಷಿತಾ ಅವ್ರಿಗೆ, ರಾಶಿಕಾ ಅವ್ರಿಗೆ, ಗಿಲ್ಲಿ ಅವ್ರಿಗೆ, ಧ್ರುವಂತ್ ಅವ್ರಿಗೆ. ಇಷ್ಟು ಜನ ಈಗ ನಾಮಿನೇಟ್ ಆಗಿದ್ದಾರೆ ವೀಕ್ಷಕರೇ. ಎಸ್ ವೀಕ್ಷಕರೇ, ಸದ್ಯ ನೋಡಿದ್ರ ಇಷ್ಟು ಜನ ಇಲ್ಲಿ ನಾಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಏನಾದ್ರು ಟ್ವಿಸ್ಟ್ ಕೊಡ್ತಾರಾ ಇಲ್ವಾ ಅಂತ ಕಾದು ನೋಡೋಣ. ನಿಮ್ಮ ಅನಿಸಿಕೆಯ ಪ್ರಕಾರ ಈಗ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ನಿಮ್ಮ ಸಪೋರ್ಟ್ ಯಾರಿಗಿದೆ, ಯಾರು ಬಿಗ್ ಬಾಸ್ ಮನೆಯ ಈ ವಾರ ಹೊರಗಡೆ ಹೋಗಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.